ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ vanithavihara ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ vanithavihara ವಿಶೇಷ vanithavihara. ಯಾಕೆ ಹೇಳಿ? ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತಂದಮೇಲೆ ನಿಮಗೆಲ್ಲರಿಗೂ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯ ಹೇಳಲೇಬೇಕು. ಇಲ್ಲಿ ನಾವು ಪುರುಷರು ಇದ್ದೀವಿ ಅಂತ ನೀವು ಕೈ ಎತ್ತುತ್ತಾ ಇದ್ರೆ ನಿಮಗೆ ವಿಶೇಷವಾಗಿ ಇವತ್ತಿನ ಶುಭಾಶಯ. ಯಾಕೆ ಅಂತಂದರೆ ಮಹಿಳೆಯರನ್ನ ಗುರುತಿಸೋ ಕೆಲಸ ನಿಮ್ಮಿಂದಾನೇ ಶುರು ಆಗಬೇಕು. 2024ರ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಘೋಷವಾಕ್ಯ ಇನ್ಸ್ಪೈರ್ ಇನ್ಕ್ಲೂಷನ್, ಅಂದರೆ ಒಗ್ಗೂಡುವಿಕೆಗೆ ಸ್ಫೂರ್ತಿಯಾಗಿ ಅಂತ. ಯಾಕೆ ಈ ಥೀಮ್ ಅಂತೀರಾ? ಮಹಿಳಾ ಸೇರ್ಪಡೆಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಸ್ಫೂರ್ತಿಯಾದಾಗ ಉತ್ತಮ ವಿಶ್ವದ ನಿರ್ಮಾಣ ಸಾಧ್ಯ ಅನ್ನೋ ಆಶಯ. ಯಾವುದೇ ಪ್ರಾಜೆಕ್ಟ್ ಇರಲಿ, ಕಾರ್ಯಕ್ರಮ ಇರಲಿ, ಸಾಧನೆ ಇರಲಿ, ಮಹಿಳೆ ಇಲ್ಲ ಅಂತಂದರೆ ಯಾಕಿಲ್ಲ? ಮಹಿಳೆ ವಿರುದ್ಧ ಭೇದ ನಡೆದಾಗ ಯಾಕೆ ಹೀಗೆ? ಮಹಿಳೆಯನ್ನ ನಡೆಸಿಕೊಳ್ಳುವ ರೀತಿ ಸರಿ ಇರದೇ ಇದ್ದರೆ ಧ್ವನಿ ಎತ್ತಿ ಪ್ರಶ್ನೆ ಮಾಡುವ ಪ್ರವೃತ್ತಿ ನಮ್ಮದಾಗಬೇಕು. ಇಂಥ ಪ್ರಶ್ನೆ ಮಾಡೋ ಕಾಯಕವನ್ನು ನಾವು ಕಾಣೋದು ಸುದ್ದಿ ಮಾಧ್ಯಮದಲ್ಲಿ. ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತಲೇ ಹೇಳಲಾಗತ್ತೆ. ಇಂಥ ವಿಭಾಗದಲ್ಲಿ ದಕ್ಷಿಣ ಭಾರತ ಸುದ್ದಿ ವಿಭಾಗದ ಸಾರಥ್ಯ ವಹಿಸಿರೋರು ನಬೀಲಾ ಜಮಾಲ್. ಬೆಂಗಳೂರಿನ ಕನ್ನಡದ ಹುಡುಗಿ ನಬೀಲಾ ಜಮಾಲ್ ಎಕನಾಮಿಕ್ಸ್ ಮತ್ತು ಪೊಲಿಟಿಕಲ್ ಸೈನ್ಸ್ನಲ್ಲಿ ಪದವಿ, ಮಾಸ್ ಕಮ್ಯುನಿಕೇಷನ್ನಲ್ಲಿ ಸ್ನಾತಕೋತ್ತರ ಪದವಿ, ದಕ್ಷಿಣ ಭಾರತದ ಪ್ರಮುಖ ಸುದ್ದಿಗಳನ್ನು ಎಲ್ಲೆಡೆ ತಲುಪಿಸುವ ಜವಾಬ್ದಾರಿ, ಕ್ರೈಮ್, ಪಾಲಿಟಿಕ್ಸ್, ಪರಿಸರ, ಹೀಗೆ ಎಲ್ಲ ವಿಭಾಗದ ಸುದ್ದಿಗಳನ್ನು ಕವರ್ ಮಾಡೋ ಜಾಣ್ಮೆ ನಬೀಲಾ ಅವ್ರಿಗಿದೆ. 2020ರಲ್ಲಿ ಬೆಸ್ಟ್ ಆನ್ಲೈನ್ ನ್ಯೂಸ್ ಆಂಕರ್ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ಇವರು ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನದಂದು ನಮ್ಮ ಕಾರ್ಯಕ್ರಮದ ಅತಿಥಿ. Hello Nabila.
ಧನ್ಯವಾದಗಳು. <laughs> Hello ma'am.
First of all, happy Women's Day.
Happy Women's Day to you. You should be wished first, in fact, for all the hard work you've done. ನಾವು ಎಷ್ಟೋ ಕೇಳಿದ್ದೀವಿ ನಿಮ್ಮ ಇಷ್ಟು ವರ್ಷ ನೀವು ಆಲ್ ಇಂಡಿಯಾ radio ಜೊತೆ ಇದ್ದೀರಾ. It's my absolute pleasure to talk to you. <laughs>
ಎಷ್ಟು ಖುಷಿಯಾಗತ್ತೆ ಅಂತಂದರೆ, ಈ ಒಂದು ಮಾಧ್ಯಮಗಳಲ್ಲಿ ಕೆಲಸ ಮಾಡೋ ನಮ್ಮಂಥವರು ಎಷ್ಟೋ ಜನಗಳಿಗೆ ಒಂದು ಜಾಗೃತಿ ಮೂಡಿಸ್ತಾ ಇರ್ತೀವಿ. ಆದರೆ ನಮ್ಮ ಕೆಲಸ ಅಷ್ಟೇ ರೆಸ್ಪಾನ್ಸಿಬಲ್ ಆಗಿರುತ್ತೆ ಅಲ್ವಾ?
ಅಬ್ಸಲ್ಯೂಟ್ಲಿ.
ಯಾಕೆಂದರೆ ನೀವು ಸುದ್ದಿ ವಿಭಾಗದಲ್ಲಿರೋರು, ಅದರಲ್ಲೂ ನಿಮ್ಮ ಸುದ್ದಿವಾಹಿನಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಬಿಂಬಿತ ಆಗತ್ತೆ ಅಂತಂದಾಗ ನಮ್ಮ ಭಾರತದ ಬಗ್ಗೆ ಹೇಳುವಾಗ ತುಂಬ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗತ್ತೆ ಅಲ್ವಾ?
ನಿಜ.
ಯಾಕಂದರೆ ಭಾರತವನ್ನು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಒಂದು ಸರಿಯಾದ ರೀತಿಯಲ್ಲಿ ಪ್ರತಿಬಿಂಬಿಸೋ ಕೆಲಸದ ಜವಾಬ್ದಾರಿ ನಿಮ್ಮ ಮೇಲಿರತ್ತೆ.
ನಿಜ.
ಎಷ್ಟು ಎಚ್ಚರ ವಹಿಸ್ತೀರಾ ಅಂತ?
ಫಸ್ಟ್ ಆಫ್ ಆಲ್ ಅವ್ರು ಹೈಯರ್ ಮಾಡೋದು ನಮಗೆ, ನಾವು ಬೇಸ್ಡ್ ಆನ್ ನಮ್ಮ ಪಾಪ್ಯುಲಾರಿಟಿ, ನಮ್ಮ ಎಥಿಕ್ಸ್, ನಾವು ಹೇಗೆ ನಮ್ಮ ಪಾಸ್ಟ್ ಆ್ಯಂಕರಿಂಗ್ ಮಾಡಿದ್ದೀವಿ. ನಾವು ಆ್ಯಕ್ಚುಲಿ 9 ವರ್ಷ ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿದೆ, ಅದಾದಮೇಲೆ ನ್ಯಾಷನಲ್ ಮೀಡಿಯಾಗೆ ಹೋಗಿದ್ದೀವಿ.
ಓ ಓಕೆ
ಈಗ ನ್ಯಾಷನಲ್ ಮೀಡಿಯಾದಲ್ಲಿ ಸ್ಟೋರೀಸ್ ನಾವು ಪಿಕ್ ಮಾಡೋದು of national importance as much as possible that we del I ನನ್ನ ಬಗ್ಗೆ ಹೇಳಿದರೆ ನಾನು ಫ್ಯಾಕ್ಟ್ಸ್ ಸಮೇತ ನ್ಯೂಸ್ ಡೆಲಿವರ್ ಮಾಡ್ತೀವಿ. ಬಟ್ ಜನ ಆ ಥರನೂ ಇದ್ದಾರೆ, ಅವ್ರ ಒಪಿನಿಯನ್ ಅದ್ರ ಮಧ್ಯೆ ಹಾಕ್ತಾರೆ.
ಓಕೆ
ಒಪಿನಿಯನ್ ಹಾಕಿದ್ರೇ ಸ್ವಲ್ಪ ಕಲರ್ಡ್ ಡಿಸ್ಕಲರ್ಡ್ ಆಗೋದು ನ್ಯೂಸು, ಯೆಲ್ಲೋ ಜರ್ನಲಿಸಮ್ ಅಂತ ಹೇಳ್ತಾರೆ ಅದಕ್ಕೆ.
ಹಾಂ ಹ್ಞೂ ಹ್ಞೂ
ಸೊ ಒಪಿನಿಯನ್ ನನ್ನ ಪ್ರಕಾರ ಹಾಕಬಾರ್ದು ನ್ಯೂಸ್ಗೆ.
ಕರೆಕ್ಟ್.
ನೀವು ಫ್ಯಾಕ್ಟ್ ಸಮೇತ ಡೆಲಿವರ್ ಮಾಡಿದ್ರೆ you are able to successfully be unbiased news reporter, news anchor.
ನಾವು ಹಿಂದೆ ಎಲ್ಲ ನೋಡ್ತಾ ಇದ್ವಿ, ಕೊಟ್ಟ ಸುದ್ದಿಯನ್ನು ಒಂದು ಪೇಪರ್ ಇಟ್ಕೊಂಡು ನೀಟಾಗಿ ನ್ಯೂಸ್ ಪ್ರೆಸೆಂಟ್ ಮಾಡೋದು.
ಕರೆಕ್ಟ್.
ನ್ಯೂಸ್ ರೀಡರ್ ಅಂದರೆ ನ್ಯೂಸ್ ರೀಡರೇ
DD and all famous ಆಯಿತು, ಅದಕ್ಕೇನೆ ಫೇಮಸ್ ಆಗಿದ್ದು.
ಫೇಮಸ್ ಆಯ್ತು ಅವಾಗ. ಅದು ಬದಲಾಗ್ತಾ ಹೋಯಿತು.
ಹೌದು.
ಈಗ ನ್ಯೂಸ್ ರೀಡರ್ ಅಂತ ನಾವು ನೋಡೋದೇ ಇಲ್ಲ. ಸುದ್ದಿ ಜೊತೆಗೆ ಸುದ್ದಿಯ ವಿಶ್ಲೇಷಣೆ, ಅದ್ರ ಹಿಂದೆ ಏನಾಯಿತು, ಮುಂದೆ ಏನಾಗುತ್ತೆ, ಒಂದು ಅನಾಲಿಸಿಸೇ ಕೊಡಬೇಕಾಗತ್ತಲ್ವಾ?
If I am a famous reporter, ನನ್ನ ನ್ಯೂಸ್ ಹೇಳಿದಾಗ ನನ್ನರಲ್ಲಿ ಮೈಂಡಲ್ಲಿರುತ್ತೆ, ಇವರು ಎಲ್ಲಿಂದ ಬರ್ತಾ ಇರೋದು, ಯಾವ ಪೊಸಿಷನ್ನು, ಯಾವ ಕಾಸ್ಟು, ಯಾವ ರಿಲಿಜನ್ನು, ಯಾವ ಜಾತಿಗೆ, ಅದೆಲ್ಲ ಪ್ರೀ ಕನ್ಸೀವ್ಡ್ ಬಯಸ್ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಜನಗೆ ಈಗ ಟ್ರಸ್ಟೇ ಇಲ್ಲ ನ್ಯೂಸ್ ಮೀಡಿಯಾದಲ್ಲಿ, ಆ್ಯಂಡ್ it's unfortunate.
ನಿಜ.
ನಾನು ನ್ಯೂಸ್ ರಿಪೋರ್ಟರ್, ನ್ಯೂಸ್ ಆ್ಯಂಕರ್ ಅಂತ ಹೇಳಿದ್ರೆ ಯಾರಿಗಾದ್ರು ಅಷ್ಟು ಅದು ಆವತ್ತು ಕಾಲದ್ದು ಖುಷಿ ಇಲ್ಲ ಈಗ.
ಫಸ್ಟ್ ನೀವೇ ಆ ವಾಹಿನಿಗೆ ಅಂತಾರೆ.
ಹಾಂ, correct. I think the reason is that we are all opinionated. We should avoid opinions.
ಜನಕ್ಕೆ ಸುದ್ದಿ ಹೇಳಬೇಕು.
ಜನಗೂ ಅದ್ರ ಮೇಲೆ ಏನು ಬೇಡ. ಬಟ್ ಫ್ಯಾಕ್ಟ್ is ma'am, ನನ್ನ ಆರ್ಗನೈಸೇಷನ್ ನಾನು ಹೇಳ್ತಾ ಇಲ್ಲ ಸ್ಪೆಸಿಫಿಕ್ಲಿ, ಬಟ್ ಎಲ್ಲರಿಗೂ ಈಗ ಸುಮ್ಮನೆ ನೀವು ನ್ಯೂಸ್ ಓದ್ತೀರಾ ಅಂತ ಅವ್ರಿಗೆ ಬೇಡ, ನೀವು ಒಪಿನಿಯನ್ ಕೊಡಿ, ನೀವು ಸ್ವಲ್ಪ ಜೋರಾಗಿ ಮಾತಾಡಿ, ಸ್ವಲ್ಪ ಆ್ಯಂಗರ್ ತೋರಿಸಿ, ನೀವು ನ್ಯೂಸ್ ನೋಡ್ತಾ ಇದ್ರೆ ಕೋಪ ಬಂದರೆ ಕೋಪ ತೋರಿಸಿ, ಆ ಥರ ನಮಗೆ ಕಂಡೀಷನ್ ಮಾಡ್ತಾರೆ ಅವರು.
ನ್ಯೂಸ್ ಪ್ರೆಸೆಂಟೇಷನ್.
ಈಗ personality is actually is more popular than a news channel. If you see, I don't know if I can take names, ನೀವು ನ್ಯೂಸ್ ನೆಟ್ವರ್ಕ್ ಆ ಚಾನೆಲ್ ಅನ್ನ ರಿಮೆಂಬರ್ ಜ್ಞಾಪಕ ಇಟ್ಕೊಳ್ಳಲ್ಲ, ಬಟ್ ಫೇಸ್ಗೆ ಜ್ಞಾಪಕ ಇಟ್ಕೊಳ್ತೀರಾ.
ಹ್ಞೂ ಜ್ಞಾಪಕ ಇಟ್ಕೊಳ್ಳೋಕೆನಾ? ಕರೆಕ್ಟ್. ಹ್ಞೂ ಹ್ಞೂ
ಬಿ it Arnab Goswami, ಅವ್ರು ಯಾವ ನ್ಯೂಸ್ ಚಾನಲಿಂದ ಬಂದಿದ್ದು, ಯಾವ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಅದೆಲ್ಲ ಯಾರು ಗೊತ್ತಿಲ್ಲ, ಬಟ್ ಅರ್ನಬ್ ಗೊತ್ತು.
ಹ್ಞೂ ಗೊತ್ತು.
ಪಲ್ಕಿ ಶರ್ಮಾ ಈಗ ಎಲ್ಲಿಂದ ಬಂದಿರೋದು, ಯಾವ ಅದೆಲ್ಲ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತು.
ಹ್ಞೂ
ಈಗ Navika Kumar or you said Smita Prakash, Smita Prakash ಎಲ್ಲಿಂದ ANI ಅಂತ ಸುಮಾರು ಗೊತ್ತೂ ಇಲ್ಲ.
ನಾವಿಕಾ ಕುಮಾರ್. ಹ್ಞೂ ಹ್ಞೂ
ಸೊ ನ್ಯೂಸ್ ಪರ್ಸನಾಲಿಟೀಸ್ ಈಗ ಇನ್ನು ಪಾಪ್ಯುಲರು ನ್ಯೂಸ್ ನೆಟ್ವರ್ಕ್ಸಿಂದ. ಸೊ what happens is, ಆ ಪಾಪ್ಯುಲಾರಿಟಿ ಚೇಸಲ್ಲಿ ಸುಮಾರು ಜನ ಅವ್ರ ಒಪಿನಿಯನ್ ಕೊಡ್ತಾರೆ, Hunger to match the rat race, that's what actually makes it yellow journalism.
ಹ್ಞೂ
Very few people with ethics, and all the names that I just mentioned, ಇವಾಗ ಹೇಳಿರೋದು ಅವ್ರ ಒಪಿನಿಯನ್ ಜೊತೆ ಅವ್ರು ಸಕ್ಸಸ್ಫುಲ್ ಆಗಿದ್ದಾರೆ. ಜನಗೂ ಇಷ್ಟನೂ ಇದೆ, ಕೆಲವು ಜನ ಇಷ್ಟನೂ ಇಲ್ಲ.
ಇಷ್ಟನೂ ಆಗ್ತಾರೆ.
ಆ ಥರ it's divided.
Correct correct
ಅವ್ರ ಒಪಿನಿಯನ್ ಆಡಿಯನ್ಸ್ ಇದೆ, ಬೇರೆ ಒಪಿನಿಯನ್ಗೂ ಆಡಿಯನ್ಸ್ ಇದೆ.
Correct.
So it's pandering to your audience.
Barkha Dutt, Rajdeep Sardesai ಇವರೆಲ್ಲರ ಹೆಸರುಗಳು ಓಡಾಡ್ತಾ ಇತ್ತು.
Correct.
ಈಗ ಒಂದು ಹಂತದಲ್ಲಿ ಪಾಲ್ಕಿ ಶರ್ಮಾ, ನೀವು ಹೇಳಿದಾಗ ಅರ್ನಬ್ಬು, ಮತ್ತು ಸ್ಮಿತಾ ಪ್ರಕಾಶು, ತುಂಬ ಫಾಲೋಯರ್ಸ್ ಅಂತಾರಲ್ಲ ಹಾಗೆ.
Yeah, they are very famous, and ಅವ್ರು ಫೇಮಸ್ ಆಗಿರೋದು ಅದೇ ಅವರು because of their opinion. ನಾವು ಅವ್ರ ಆಡಿಯನ್ಸ್ ಆ ಥರ ಅವ್ರು ಹೇಗೆ ತಿಳ್ಕೊಳ್ತಾರೆ, ಅವ್ರು ಹೇಗೆ ಯೋಚನೆ ಮಾಡ್ತಾರೆ, ಅದೇ ಆಡಿಯನ್ಸ್ನ ಫಾಲೋ ಮಾಡ್ತಾರೆ. ಅದು ಒಂದು ಕಾಲ ಇತ್ತು ನೀವು ಹೇಳಿರೋದು ಬರ್ಖಾ ದತ್, ರಾಜ್ದೀಪ್ ಸರ್ದೇಸಾಯ್ ಅವರು ಡಿಫ್ರೆಂಟ್ ಒಪಿನಿಯನು. ಈಗಿಂತ ಕಾಲ, like I said, Arnab Goswami, Palki Sharma, Navika ಅವ್ರದ್ದು different opinion.
ಹೌದು,
Previously it was left, now it is right.
Right.
So it's just ಯಾವ ಥರ. ಹಾಂ, very rare, ma'am, very rare journalism neutral centre point ಸಿಗೋರು.
ನ್ಯೂಟ್ರಲ್, ಎರಡರ ಮಧ್ಯ ಇರೋ opinion.
ಆ್ಯಕ್ಚುಲಿ ನ್ಯೂಟ್ರಲ್ ಅವರು ಜಾಸ್ತಿ ಫೇಮಸ್ಸು ಆಗಲ್ಲ.
Correct.
That is the fact. ಜನಕ್ಕೆ ಈಗ ಕ್ರಾಂತಿಕಾರಿ ಅವರು ಬೇಕು.
Media has become a marketing platform ಅನ್ಸುತ್ತೆ ಅಲ್ವಾ?
ಅಬ್ಸಲ್ಯೂಟ್ಲಿ, yeah
ಆ ಮಾರ್ಕೆಟಿಂಗ್ಗೆ, ಆ TRPಗಾಗಿ any plunge is fine.
ma'am. Actually ನಮ್ಮದು ಅಡ್ವರ್ಟೈಸಿಂಗ್ ಫಾರ್ಮ್ಯಾಟ್ ಹೇಗಿದೆ ಅಂದರೆ 40%, 60%. 40% comes from government advertisements, 60% ಬರ್ತಾ ಇರೋದು ಪ್ರೈವೇಟ್ ಪ್ಲೇಯರ್ಸಿಂದ.
Private.
ಇಲ್ಲಾಂದರೆ ಆ ಕಡೆ ಈ ಕಡೆನೂ ಆಗುತ್ತೆ. 60% it can be also government. ನಾವು ಹೇಗೆಂದರೆ ಈಗ ಗವ್ರ್ಮೆಂಟ್ ಸ್ಪಾನ್ಸರಿಂಗ್ ಸ್ಟಾಪ್ ಮಾಡಿದ್ರೆ, ನೀವು suppose if you go against the government, government ನಿಮ್ಮನ್ನ ಸ್ಪಾನ್ಸರ್ ಮಾಡಲ್ಲ. ಅದೇನಾಗುತ್ತೆ, ಅಟ್ಲೀಸ್ಟ್ ನಾವು 60%ಇಂದ ಸರ್ವೈವ್ ಮಾಡ್ಬೋದು ಅಂತ ತಿಳ್ಕೊಳ್ತಾರೆ ಜನ. Actually fact is government stop ಮಾಡಿದ್ರೆ ಕಂಪನೀಸು ಬ್ಯಾಕ್ಔಟ್ ಮಾಡ್ತಾರೆ.
ಹಾಂ,
ಅದು ಸೇಮ್ ಇಮೋಷನ್ ರಬ್ ಆಫ್ ಆಗುತ್ತೆ ಅವ್ರ ಮೇಲೇನು. ಅವ್ರಿಗೆ ಭಯ, ನಾವು ಅಡ್ವರ್ಟೈಸ್ ಮಾಡಿದ್ರೆ ನಮ್ಗೆ ಟಾರ್ಗೆಟ್ ಮಾಡ್ತಾರೆ political party.
ನಮಗೂ ಟಾರ್ಗೆಟ್ ಮಾಡುತ್ತೆ.
So whichever political parties in power, ಅವ್ರು ಅವ್ರ ಥರ ಇದು. ನಾವು ರೆವೆನ್ಯೂ ಮಾಡೆಲ್ ಚೇಂಜ್ ಆದರೆ ಮೀಡಿಯಾಗೆ ತುಂಬ ಒಳ್ಳೆಯದು. If revenue become self sustaining, suppose public ಫಂಡಿಂಗಲ್ಲಿ media ಫಂಕ್ಷನ್ ಆದರೆ ಆಗ ಈ media ಇನ್ನೂ ಸ್ಟ್ರಾಂಗ್ ಆಗ್ಬೋದು ಅಂತ ನನ್ನ ಪ್ರಕಾರ.
public ಫಂಡಿಂಗಲ್ಲಿ ಮೀಡಿಯಾರನ್ನ ಅಂದರೆ ಸುದ್ದಿಯನ್ನು ಸುದ್ದಿಯಾಗಿ ಪ್ರತಿಬಿಂಬಿಸೋ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈ ಪರ್ಸೆಂಟೇಜ್ ಬಗ್ಗೆ ನೀವು ಹೇಳುವಾಗ ನನಗೆ ಒಂದನ್ನಿಸ್ತು, 22% of 180 top editors are women ಅಂತ ಹೇಳ್ತಾರೆ. ಹಾಗೆ ಹೇಳೋರೇನೇನೆ ಮಾಧ್ಯಮದಲ್ಲಿ ಮಹಿಳೆಯರು ಕೇವಲ ಗ್ಲಾಮರ್ ಕೋಶಂಟ್ಗಾಗಿ ಬಳಸಲ್ಪಡ್ತಾರೆ ಅಂತಾನೂ ಹೇಳ್ತಾರೆ.
ಅಬ್ಸಲ್ಯೂಟ್ಲಿ ಮ್ಯಾಮ್. ನೀವೀಗ ಹೊಸ ಚಾನೆಲ್ ನೋಡ್ತಾ ಎಲ್ಲ ಹೊಸ ಫೇಸಸ್ ನೋಡ್ತೀರಾ. ಆ ಹೊಸ ಫೇಸಸ್ ಎಲ್ಲ ಮೇಕಪ್ ಹಾಕೊಂಡು ಡ್ರೆಸ್ ಡಾಲ್ಸ್ ತರ ಕೂತಿರ್ತಾರೆ.
ಡಾಲ್ಸ್.
ಮತ್ತೆ ಒಂದು ಮೇಲ್ ಆಂಕರ್ನ, famous male anchor, famous male ಫೇಸ್ನ ಕೂತಿರ್ತಾರೆ. ನೀವು ಹೇಳಿದ್ ನಿಜ. ಆಕ್ಚುಲಿ ಎಷ್ಟು ನಾವು womens ಡೇ ಸೆಲೆಬ್ರೇಟ್ ಮಾಡ್ತೀವಿ, ಆದ್ರೂ ವಿಮೆನ್ ಲೀಡರ್ಶಿಪ್ ಪೊಸಿಷನ್ನಲ್ಲಿ ತುಂಬ ಕಮ್ಮಿ. ಆ್ಯಕ್ಚುಲಿ ನೀವು ಮೀಡಿಯಾದಲ್ಲಿ ಹೇಳ್ತಾ ಇದ್ದೀರಾ, 22% are in media, ಇನ್ನೂ ಲೀಡರ್ಶಿಪ್ ಪೊಸಿಷನಲ್ಲಿ ಕಮ್ಮಿ.
180 top editors.
ಹಾಂ, ಎಕ್ಸಾಕ್ಟ್ಲಿ, 180 ಟಾಪ್ ಎಡಿಟರ್ಸ್. ಆದರೆ it's actually still editor in chief ರೋಲಲ್ಲಿ usually ನೀವು ಮೇಲೇ ನೋಡ್ತೀವಿ.
Correct.
Owner, ಹಾಂ,
Just ನಾವು ನಾವಿಕಾ ಕುಮಾರ್ ಬಗ್ಗೆ ಮಾತಾಡಿದ್ವಿ. She is not editor in chief, there is a male there.
there is a male there. Navika Kumar heads the network, but there is still someone above her that she has to respond to. But that's the thing, a woman, very rarely ಅವ್ರಿಗೆ ಫುಲ್ ಫ್ರೀಡಮ್ ಸಿಗೋದು. It's still a man's world. ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ನನಗೂ ತುಂಬ ಫ್ರೀಡಮ್ ಸಿಕ್ಕಿದೆ. I am not saying no, I have great freedom to do my stories. But ಆದ್ರೂ ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ರು, ಎಷ್ಟು we climb up the ladder, still to become equal to a man in the same organization, ಅದು nearly impossible. It's the rarest of the rare scenario.
ಇದು
As common as it is for a man. For men, it's understood that you can reach there. For women, you can reach only a certain level.
okay.
You cannot go beyond that ಅಂತ.
ಹಾಂ,
ನೀವು ಆ್ಯಕ್ಚುಲಿ media ಹೇಳ್ತಾ ಇದ್ದೀರಾ, ನಾನು ಹೆಲ್ತ್ ಕೇರ್ ಎಕ್ಸಾಂಪಲ್ ಕೊಡ್ತೀನಿ. ಇಂಡಿಯಾದಲ್ಲೂ all over the world 70%, almost 70% of women form the health force in the world, but hardly 5%.
okay. ಯಾಕಂದರೆ ಭಾರತದಲ್ಲಿ ಸಾಕಷ್ಟು ಮಹಿಳೆಯರು ಹೊರಗಡೆ ಅಬ್ರಾಡ್ ಹೋಗೋದನ್ನು ನೋಡ್ತೀವಿ ಹೆಲ್ತ್ ಕೇರಲ್ಲಿ.
Absolutely. Nurses ಅಂದರೆ ನಮ್ಮ ಇಂಡಿಯಾದಲ್ಲಿ, ಇಂಡಿಯಾಯಿಂದ nurses very valuable all over the world.
ಹೌದು ಹೌದು.
So 70% of health care is women. ಆದ್ರೂ hardly 5% are in top leadership roles in health care, women. So ಅಲ್ಲೇ ನೋಡ್ಬೋದು ನೀವು ಡಿಸ್ಪ್ಯಾರಿಟಿ. ನಾವು ಎಷ್ಟು ಮಾಡಿದ್ರು ವಿಮೆನ್ ಅಲ್ಲೇ ಸ್ಟಾಪ್ ಮಾಡ್ತಾರೆ. Men, I don't know if it's male ego or what, but ಅವರು ಅದಕ್ಕಿಂತ ಮೇಲೆ ಹೋಗಕ್ಕೆ ಬಿಡಲ್ಲ.
ಅಲ್ಲ, ಹಂಗೆ ನೋಡಕ್ಕೆ ಹೋದರೆ ಮಹಿಳಾ ದಿನ ಶುರುವಾಗಿದ್ದೇನೆ ಈ ಪುರುಷ ಪ್ರಾಧಾನ್ಯತೆಯನ್ನು ಎದುರಿಸೋದಕ್ಕಾಗಿ ಅಲ್ವಾ?
ಕರೆಕ್ಟ್,
ಹಾಗೆ ಶುರುವಾಗಿ ಬಹುಶಃ ನಾವು ಅವತ್ತಿನ ದಿನದಿಂದ ಇವತ್ತಿನವರೆಗೂ ನೋಡ್ಕೊಂಬಂದ್ರೆ ಒಂದು ಬ್ಯಾರಿಯರ್ನ ಕ್ರಾಸ್ ಮಾಡಿದ್ದೀವಿ ಅಂತ ಹೇಳ್ಬೋದು.
ಖಂಡಿತ we have come a long way. ನಾವು ಈಗ ಅಟ್ಲೀಸ್ಟ್ ನಮ್ಮ ಹುಡುಗಿಯರು ಎಜುಕೇಷನ್ ಮಾಡ್ತಾ ಇದ್ದಾರೆ, ಅವರು ಕೆಲಸ ಮಾಡ್ತಾ ಇದ್ದಾರೆ. ವಿಮೆನ್ ಕೇರ್ಫುಲ್ ಆಗಿರಬೇಕು, ವಿಮೆನ್ ಬೇಗ ಹೋಗಬೇಕು ಮನೆಗೆ, ಲೇಟ್ ಆಗಬಾರ್ದು.
ಲೇಟ್ ಆಗಬಾರ್ದು.
ಹಾಂ, ಎಲ್ಲ ವಿಮೆನ್ನೇ ತಗೊಳ್ಬೇಕು ರೆಸ್ಪಾನ್ಸಿಬಿಲಿಟಿ ಅಂದರೆ ಹೇಗೆ? ಡೊಮೆಸ್ಟಿಕ್ ಹೌಸಲ್ಲಿ women, how much ever men help, but it's women only who take almost 3 times the hard work.
correct.
And working women even worse. ಅವರು ಕೆಲಸ, ಮನೆ ಕೆಲಸನೂ ಮಾಡಬೇಕು, ಮಕ್ಳಿಗೂ ನೋಡಬೇಕು, ಕೆಲಸನೂ ಮಾಡಬೇಕು.
ಎರಡೆರಡು ಕಡೆ
ಆದರೆ ಅಡಿಷ್ನಲ್ ಕ್ರೆಡಿಟ್ ಸಿಗಲ್ಲ, ಆದರೆ ಸರ್ಟನ್ ಪಾಯಿಂಟ್ ಮೇಲೆ ಹೋಗಲ್ಲ.
ಇಲ್ಲ.
So it's a very hypocritic scenario.
ಅಲ್ಲ, ನೀವು ಹೇಳ್ತಾ ಇದ್ದ ಹಾಗೆ ಒಂದು ಮಾತು ನೆನಪಿಗೆ ಬರುತ್ತೆ.
ಮನೆಯವರೆಲ್ಲಿ ಅಂತ ಕೇಳಿದ್ರೆ ಅವರೆಲ್ಲೋ ಕೆಲ್ಸಕ್ಕೆ ಹೋಗಿದ್ದಾರೆ, ಪಾಪ ಬೆಳಗ್ಗೆ ಹೋದ್ರೆ ರಾತ್ರಿ ಬರೋದು, ತುಂಬ ಕೆಲಸ ಅವನಿಗೆ. ಇವಳೆಲ್ಲಿ ಅಂತ ಕೇಳಿದ್ರೆ ಅವಳ ಹೋಗಿದ್ದಾಳೆ, ಎಷ್ಟೊತ್ತಿಗೆ ಬರ್ತಾಳೋ ಅಂದರೆ ಆ ಟೋನ್ ಅಲ್ವಾ, ಎಷ್ಟು ವ್ಯತ್ಯಾಸ ಆಗ್ಬಿಡತ್ತೆ ಅಂತ ಅನ್ಸುತ್ತೆ.
Condescending tone. ಹಾಂ, ಆಬ್ಸಲ್ಯೂಟ್ಲಿ.
ನೀವು ಮಾತಾಡ್ಬೇಕಾದ್ರೆ ನಬೀಲಾ, ನಂಗೆ ಒಂದು ಅಬ್ಸರ್ವ್ ಮಾಡ್ತಾ ಇದ್ದೆ, you are a born fighter ಅಂತ ಅನ್ಸುತ್ತೆ.
<laughs>
ಎಲ್ಲದಕ್ಕೂ ಯಾಕೆ ಈಗ ನಾ ಹೇಳ್ತಾ ಇದ್ದೆ, ಸುದ್ದಿ ಅಂತಂದರೆ ಯಾಕೆ ಏನು ಅಂತ ಕ್ವಶನ್ ಮಾಡೋ ಇದಿರಬೇಕು ಅಂತ.
ಹಾಂ,
ಬಹುಶಃ ನಿಮ್ಗೆ ಅದು ಈ ಬೈ ಬರ್ತಿತ್ತ ಅಂತ,
ನನ್ನ I don't know if it is by birth, ಆದರೆ ನನ್ನ ಕಾಲೇಜಲ್ಲೂ ನನ್ನ ಸ್ಕೂಲಲ್ಲೂ ಯಾರಾದರೂ ನನ್ನ ಫ್ರೆಂಡ್ಸ್ ಟ್ರಬಲಲ್ಲಿ ಹೋದರೆ, if they are getting into trouble, I am usually ನನ್ನ ಹತ್ರ ಬರೋದು ಅವರು, ಈಗ ಈ ಥರ ಮಾಡಿದ್ದಾರೆ ನೋಡಿ, ಏನು ಮಾಡೋದು? ಆಗ ನಾನು ಸ್ವಲ್ಪ ಲಿಟಲ್ ಬಿಟ್ ಆಫ್ ಕ್ರಾಂತಿಕಾರಿ type. They always used to tease me, ಬಾ ನೀನು ಮಾತಾಡು, ನೀನು ಮಾತಾಡು ಅಂತ. So I used to always be the one fronting the issue.
Leader always.
Leader ಥರ ಅವ್ರನ್ನ ಜಸ್ಟಿಸ್ ಆಗಬೇಕು, ಇದು ಹೇಗಾಗುತ್ತೆ, ಅವ್ರು ಸ್ವಲ್ಪ ಸೊಲ್ಯೂಷನ್ ಮಾಡ್ಕೊಂಡು ಹೊರಗೆ ಬರೋದು. So I always had it in me to be a reporter, I think, but never did I imagine that ನಾನು ಇಷ್ಟು ಮಟ್ಟಿಗೆ ಪರ್ಸು ಮಾಡ್ತೀನಿ ಅಂತ.
ಅಂದರೆ ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತೀನಿ
ಹಾಂ, ವೆರಿ ಪ್ಲೇಫುಲ್ ವೇ. ಹಾಂ, I very playful way ನಾನು ಇನಿಷಿಯಲಿ ತಿಳ್ಕೊಳ್ದೆ, ನಾನು ರಿಪೋರ್ಟಿಂಗ್ ಮಾಡ್ತೀನಿ, ಸ್ವಲ್ಪ ವರ್ಷ ಮಾಡ್ತೀನಿ. ಅದಾದಮೇಲೆ ಮಾಡಿದಾಗ ಗೊತ್ತಾಯಿತು that it's a very important, responsible position. ನಾನು I feel very strongly about certain issues. ನಾನು ಈಗ ಯಾರಿಗಾದ್ರೂ ಹೆಲ್ಪ್ ಆಗಿದ್ದರೆ ಅದು ನನ್ನ ಆ satisfaction, nothing else can match it. So I have stayed in the profession because I feel very satisfied that I can change people's lives in whatever small way.
ಮಹಿಳೆಯರು ಅಂತಂದಾಗ ಗ್ಲ್ಯಾಮರ್ ಕೋಶಂಟ್ಗಾಗಿ ಮಹಿಳೆಯರನ್ನು ಮಾಧ್ಯಮದಲ್ಲಿ ಬಳಸ್ತಾರೆ ಅಂತ. ಆ್ಯಕ್ಚುಲ್ ಆಗಿ ಲೇಡೀಸ್ ಅಂತಂದ ಕೂಡಲೇ, ಹೆಂಗಸರು ಅಂತಂದ ಕೂಡಲೇ ಮೀಡಿಯಾದಲ್ಲಿ ಅವ್ರಿಗಿರುವಂಥ ನಿರ್ಬಂಧಗಳೇನು?
ನಾನು ಹೊಸ ನ್ಯಾಷನಲ್ media ಜಾಯ್ನ್ ಆದಾಗ ಅವ್ರಿಗೆ ಗೊತ್ತಿರಲಿಲ್ಲ ನಮ್ಮ ಕೆಪಾಸಿಟಿ, ಕ್ರೆಡಿಬಿಲಿಟಿ ಏನಂತ. ಅವ್ರು ಇನ್ನೂ ಏನು ಯೋಚನೆ ಮಾಡ್ತಾರೆ, ಕರ್ನಾಟಕದಿಂದ ಬಂದಿದ್ದಲ್ಲ, ಬೆಂಗಳೂರಿಂದ ಬಂದಿದ್ದಲ್ಲ, they are come from a small town.
ಹ್ಞೂ ಹ್ಞೂ
They consider nationally, they consider Bengaluru a small town, Karnataka a small place.
okay.
You come from a small town and ಇದು ನ್ಯಾಷನಲ್ ಲೆವೆಲ್ ನೀವು ಬಂದಿರೋದು ಸ್ಮಾಲ್ ಪ್ಲೇಸಿಂದ. ಆದರೆ ನಾವು ಅಷ್ಟು ಮಟ್ಟಿಗೆ ನ್ಯೂಸ್ ಮಾಡಿದ್ದೀವಿ ಇಲ್ಲಿ. ಅವ್ರು ಅವಾಗ ಫ್ರೆಶ್ ಆಗಿ ಅವ್ರು ನನಗೆ ಗೈಡ್ಲೈನ್ಸ್ ಕೊಟ್ಟಿರೋದು, ನೀವು ಹೇರ್ ಸೆಟ್ ಆಗಿರಬೇಕು, ನೀವು ಮೇಕಪ್ ಕರೆಕ್ಟ್ ಆಗಿರಬೇಕು, ನಿಮ್ಮ ಸೂಟ್ ಪರ್ಫೆಕ್ಟ್ ಆಗಿರಬೇಕು, ನೀವು ಸ್ವಲ್ಪ ವೇಟ್ ಕಡಿಮೆ ಮಾಡಿದ್ರೆ ಇನ್ನೂ ಒಳ್ಳೆಯದು <laughs> ಅಂತ ಸ್ಟ್ರೇಟ್ ಡೈರೆಕ್ಟಾಗಿ ನಮಗೆ ಗೈಡ್ಲೈನ್ಸ್ ಇದು ಸಿಕ್ಕಿದ್ದು.
ಹ್ಞೂ ಹ್ಞೂ
ಬಟ್ ಒಂದ್ಸಲಿನೂ ಕೇಳಿಲ್ಲ ನಿಮ್ಮ ಬ್ಯಾಗ್ ಅಂದರೆ ನೀವು ಯಾವ ಥರ ಸ್ಟೋರೀಸ್ ವೇಟೇಜ್, ನಿಮ್ಮ ಸ್ಟೋರಿ ವೇಟೇಜ್ ಏನಿದೆ, ನೀವು ಎಷ್ಟು ಡೆಪ್ತಲ್ಲಿ ಹೋಗಿದ್ದೀರಾ ಸ್ಟೋರಿಯಲ್ಲಿ, ಅದೆಲ್ಲ ಅವ್ರಿಗೆ ಇನ್ನು that was secondary, not priority.
ಸ್ಟೋರಿ. ಹಾಂ,
Priority ಇದ್ದಿದ್ದು ನಿಮ್ಮ ಲುಕ್, ಹಾಂ, ಸ್ಕ್ರೀನ್ ಪ್ರೆಸೆನ್ಸ್ ಹೇಗಿದೆ, ನಿಮ್ಮ ಲುಕ್ ಹೇಗಿದೆ, ನಿಮ್ಮ ಮಾತಾಡಿದಾಗ ಫ್ಲೋ ಹೇಗಿದೆ.
Screen presence ಮುಖ್ಯ.
ಈಗ ನನಗೆ ಸ್ವಲ್ಪ ಕನ್ನಡಲ್ಲಿ ಸ್ವಲ್ಪ ಮಿಸ್ ಆಗ್ತಾ ಇದೆ ವರ್ಡ್ಸು, ಆದರೆ ಇಂಗ್ಲೀಷಲ್ಲಿ ಸ್ವಲ್ಪ ಫ್ಲೂಯೆಂಟ್ ಇದ್ದೀರಾ ಅಂತ okay, you are on air. ನನ್ಗೆ ಆಪರ್ಚುನಿಟಿ ಅದೆಲ್ಲ ಕ್ರೈಟೀರಿಯಾ ಪಾಸ್ ಆದಮೇಲೆ, ನನ್ನ ಹೇರು, ಮೇಕಪ್, ಬಾಡಿ, ಸೂಟು ಅದೆಲ್ಲ ಕ್ರೈಟೀರಿಯಾ ಪಾಸ್ ಆದಮೇಲೆ ನನ್ನ ಟ್ಯಾಲೆಂಟ್ನ ತೋರಿಸಿರೋದು. ಅವ್ರು ಅದು ನೋಡಿ ನನಗೆ ಇನ್ನೂ ಆಪರ್ಚುನಿಟೀಸ್ ಕೊಟ್ಟಿದ್ದಾರೆ. But it's all what you make of it. Yes, today media is commercialised. ಎಲ್ಲರಿಗೂ ಈಗ ಒಂದು TV switch on ಮಾಡಿದ್ರೆ ಗ್ಲಾಮರಸ್ ವುಮೆನ್ ಬೇಕು, ಆ ಗ್ಲಾಮರ್ ಕೋಶಂಟ್ ಬೇಕು.
ಕರೆಕ್ಟ್.
ಆ್ಯಂಡ್ ನೀವು ನ್ಯೂಸ್ media ಓನರ್ಸ್ಗೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಇದು ವ್ಯೂವರ್ಸ್ ಡಿಮ್ಯಾಂಡ್ ಇದು. ಸೊ
ಈಗ ಒಂದು ಸುದ್ದಿ ಅಂದರೆ ಒಂದು ಗ್ಲಾಮರ್ ಇರಬೇಕು, ಇಲ್ಲ ಅಂದರೆ emotions should be running high.
yeah, exactly.
<laughs>
Either that's what, either you charm people with your looks or you charm people with your words and emotions. You strike a chord with your emotions. So it's both. And if you can manage both, but see, ma'am, not ಎಲ್ಲರಿಗೂ ಆ ಗಿಫ್ಟ್ ಇಲ್ಲ ಅಲ್ಲ. No, not everybody has the gift of looks.
Correct.
Not everybody has the gift of the gab. Gift of the gab ಅಂದರೆ ಒಳ್ಳೆ ಮಾತಾಡೋದು. So if you have both the combination, it's great. If not, whatever is your skill, ನೀವು ಅದನ್ನ ಹೋನ್ ಮಾಡಿದ್ರೆ that is the best thing.
ನೀವು ಇಲ್ಲಿ ನ್ಯೂಸ್ ಕವರೇಜ್ ಮಾಡ್ತಾ ಇದ್ರಿ ಬೆಂಗಳೂರಲ್ಲಿ ಕನ್ನಡ ವಾಹಿನಿಗೆ.
ಹಾಂ,
10 ವರ್ಷ ಇಲ್ಲಿ ಕೆಲಸ ಮಾಡಿದ್ರಿ ಅಲ್ಲ?
ಹೌದು, 9 ವರ್ಷ.
9 ವರ್ಷ. ಆಮೇಲೆ ಇಲ್ಲಿಂದ ರಾಷ್ಟ್ರೀಯ ಮಟ್ಟಕ್ಕೆ ಹೋದ್ರಿ.
ಹಾಂ,
ಇಲ್ಲಿಗೂ ಅಲ್ಲಿಗೂ ಕಂಡಂಥ ಡಿಫ್ರೆನ್ಸಸ್ ಏನು?
ಅಲ್ಲಿ ಅದೇ lot of it is heartless, I feel. ಅವರು ಸರ್ಫೇಸ್ ಲೆವೆಲ್ ನೋಡ್ತಾರೆ. ಇಲ್ಲಿ ಅಟ್ಲೀಸ್ಟ್ ಸ್ಟೇಟ್ ಲೆವೆಲಲ್ಲಿ I could get to the grass roots, at least time ಕೊಡ್ಬೋದು. ಅಲ್ಲಿ ಹೋಗಿ ಜನನ ಮೀಟ್ ಮಾಡಿ ಕೂತ್ಕೊಂಡು ಆ ಸ್ಟೋರಿ ಇಲ್ಯಾಬ್ರೇಟ್ ಮಾಡಿ ಆ ಥರ ಬೇಸಿಕ್ಲಿ ಮೀನಿಂಗ್ಫುಲ್ ಸ್ಟೋರಿ ಮಾಡ್ಬೋದು on a regular basis. But national ಹೋದಾಗ ನೀವು ಎಲ್ಲ ಸ್ಟೇಟಲ್ಲಿ ಎಲ್ಲ ಸ್ಟೋರೀಸ್ ತಗೊಳಕ್ಕಾಗಲ್ಲ. ಸೊ ಅಲ್ಲೇ ಸ್ಕಿಮ್ ಆಗುತ್ತೆ. ಅಷ್ಟು 10 ಸ್ಟೋರೀಸ್ ಅಲ್ಲಿ ಐದೇ ಸ್ಟೋರಿ ಚೂಸ್ ಮಾಡ್ಬೋದು. ಆ ಐದು ಸ್ಟೋರಿಯಲ್ಲಿ ಒಂದೇ ಸ್ಟೋರಿ ಇನ್ ಡೆಪ್ತ್ ಹೋಗ್ಬೋದು.
ಈಗ ನಿಮಗೆ ಫಿಕ್ಸ್ ಆಗಿರತ್ತಾ ಈ ಸ್ಟೋರಿ ನೀವು ಕವರ್ ಮಾಡೋದು ಈ ಟೈಮ್ಗೆ ಈ ಸ್ಲಾಟ್ಗೆ ನಿಮ್ಮ story will go on air ಅಂತ ಡಿಸೈಡ್ ಆಗಿರತ್ತಾ?
So that is the thing. ಯಾ, ಡಿಸೈಡ್ ಆಗಿರುತ್ತೆ. ನಮ್ಮ ಸ್ಲಾಟು, ನನ್ನ ಸ್ಲಾಟ್ ಆ್ಯಕ್ಚುಲಿ ಈಗ 12 to 3, 12 PM to 3 PM. Evening prime time ಮಾಡ್ತೀವಿ, ಆ್ಯಸ್ ಡಿಪೆಂಡ್ಸ್. ಸಪೋಸ್ ರಾಜ್ದೀಪ್ ಸರ್ದೇಸಾಯಿ ಇಲ್ಲ, ಇಲ್ಲಾಂದರೆ ರಾಹುಲ್ ಕವಲ್ ಇಲ್ಲ, ಯಾ ಪ್ರೀತಿ ಚೌಧರಿ ಇಲ್ಲ, ನಮ್ಗೆ ಹಾಕ್ತಾರೆ. ನಾವು second line of <laughs> succession.
okay.
So we do instead of them that time. That is our lucky day. But yeah, 3 hours ನಮಗೆ ನಾನು ಆ್ಯಂಕರಿಂಗ್ ಮಾಡೋದು, ನಾನು ಪ್ರಿಪೇರ್ ಮಾಡೋದು, ನಾನು ಯಾವ ಸ್ಟೋರೀಸ್ ತಗೊಳ್ತೀನಿ. ಬಟ್ ಮೋಸ್ಟ್ಲಿ ಎಡಿಟರ್ ಇನ್ ಚೀಫೇ ಡಿಸೈಡ್ ಮಾಡೋದು ನಮ್ಮ ಟೋನ್ ಏನು, ಏನಾದರೂ ಯಾರಿಗಾದ್ರೂ ಅಪ್ಸೆಟ್ ಮಾಡಬಾರ್ದು, ಏನಾದರೂ ಆ್ಯಂಟಿ ಸ್ಟೋರೀಸ್, ನೆಗೆಟಿವ್ ಸ್ಟೋರೀಸ್ ಇದ್ದರೆ ಯಾರ ಮೇಲೆ ಅವ್ರು ಸ್ವಲ್ಪ ಟೋನ್ ಡೌನ್ ಮಾಡ್ತಾರೆ.
ಕರೆಕ್ಟ್.
ನಾವೆಲ್ಲ ತಿಳ್ಕೊಳ್ಬೇಕಲ್ವಾ? At the end of it, it comes down to it's all about running a news channel, which is also business.
ನೀವು ಯಾವುದೇ ವಿಭಾಗ ನೋಡಿ, ಎಲ್ಲಾನೂ ಒಂದು ಮಾರ್ಕೆಟಿಂಗ್ ಪ್ಲೇಸೇನೆ ಅಲ್ವಾ?
Correct, yeah, correct.
ಯಾವುದೇ ಆದರೂ ಒಂದು ವ್ಯಾಪಾರನೇ. ಆ Business run ಮಾಡಬೇಕು ಅಂದರೆ ಅಲ್ಲಿ ಆದಾಯ ಇರಬೇಕು. If you go on a loss, shut down ಅಷ್ಟೆ.
ಈ ನಡುವೆ ಏನಾಗ್ತಾ ಇದೆ ಮೇಡಮ್, ಸೋಷಿಯಲ್ media ಅಷ್ಟು ಎಕ್ಸ್ಪ್ಲೋರ್ಡ್ ಆಗಿದೆ.
ಕರೆಕ್ಟ್.
ಸೊ ಲೈನ್ಸ್ ಬ್ಲರ್ ಆಗಿದೆ.
ಹ್ಞೂ
ಸೋಷಿಯಲ್ media ಮತ್ತು ಜೆನ್ಯೂನ್ ನ್ಯೂಸಲ್ಲಿ ಫುಲ್ ಜನನೂ ವಿಶ್ವಾಸ ಮಾಡ್ತಾ ಇದ್ದಾರೆ. They believing in it.
ಹ್ಞೂ
Social ಮೀಡಿಯಲ್ಲಿ ನೆಗೆಟಿವ್ ರಾಂಗ್ ನ್ಯೂಸ್ ಬಂದ್ರೂ, ಓ ಇಲ್ಲಿ ನೋಡಿ ಈ ಥರ ಆಗಿದೆ, ಆ್ಯಕ್ಚುಲಿ ಅದು ಸ್ಟೋರಿನೇ ಟ್ವಿಸ್ಟ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಲ್ಲಿ ಪಾಸ್ ಆಗುತ್ತೆ. ಬಟ್ ಜೆನ್ಯೂನ್ ನ್ಯೂಸ್ ಅಲ್ಲಿ ಅದಕ್ಕೆ ಕ್ರೆಡಿಬಿಲಿಟಿ ವೆರಿಫೈ ಮಾಡಬೇಕಾದ್ರೆ ನಮ್ಮ ಥರ ಮೇನ್ ಸ್ಟ್ರೀಮ್ ನ್ಯೂಸ್ ಚಾನಲ್ ನೋಡಬೇಕು. So that is a difference. But ಏನಾಗ್ತಾರೆ ಅಂದರೆ, ಸೋಷಿಯಲ್ media ಅಷ್ಟು ಬೂಮ್ ಆಗಿದೆ, ಈಗ ಅಡ್ವರ್ಟೈಸರ್ಸು ಆ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ.
Correct correct.
So what happens is mainstream media ಅಲ್ಲಿ ಕಾಂಪಿಟಿಷನ್ ಈಗ ಸೋಷಿಯಲ್ media ಆಗ್ತಾ ಇದೆ. ಬಿಸಿಬೇಳೆ ಬಾತ್ ಮಾಡ್ಕೊಂಡು <laughs> ಡೆಲಿವರ್.
<laughs> ನೀವು ಬೆಂಗಳೂರು ಹುಡುಗಿ, ನಮ್ಮ ಹುಡುಗಿ, ಆಮೇಲೆ ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಹೋಗಿದ್ದೀರಾ. ಇಂಟರ್ನ್ಯಾಷನಲ್ ಎರೀನಾದಲ್ಲಿ ಇದ್ದಾಗ ನಿಮ್ಗಾದಂಥ ಎಕ್ಸ್ಪೀರಿಯನ್ಸ್ ಏನು?
ಇಂಟರ್ನ್ಯಾಷನಲ್ ಗ್ಲೋಬಲ್ ಪರ್ಸ್ಪೆಕ್ಟಿವ್ ಅಲ್ಲಿ ಇಂಡಿಯಾಗೆ ನೋಡಿದ್ರೆ, we are actually a world leader ನಾನು ಹೇಳ್ಬೋದು. India has grown so much and it's beautiful to see that ಈಗ ಎಲ್ಲೂ ಯಾವ country, be it US, UK, Europe, anywhere, they want one part of India, a piece of India. ಅಂದರೆ ಅವ್ರ ರೆಪ್ರೆಸೆಂಟೇಷನಲ್ಲಿ ಸಪೋಸ್ ಅ ಪ್ಯಾನಲ್ ಇದ್ದರೆ, ಪ್ಯಾನಲಲ್ಲಿ ಒಂದು ಇಂಡಿಯನ್ ಬೇಕೇ ಬೇಕು ಅವ್ರಿಗೆ. That's how much we have advanced. So India has become a real world leader and world champion on many levels, be it military, education hub, health care sector, tech. We are one of the best tech platforms in the world.
correct.
So ನಾವು ಎಲ್ಲೂ ಹಿಂದೆ ಇಲ್ಲ. I think India has really aced it, and it's because of the people of India, Indian people itself, their intelligence, hard work, sincerity. 15 years almost I'm in the media, ma'am, and I feel that today I see people really understanding their value. Indians, I'm talking about Indians really understanding their value. ಮುಂಚೆ ನಾವು ಫಾರಿನ್ ಹೋದ್ರೆ, ಫಾರಿನ್ ಲ್ಯಾಂಡ್ ಹೋದ್ರೆ ಸ್ವಲ್ಪ ಸಾಫ್ಟ್ ಆಗಿ ಮಾತಾಡ್ತೀವಿ, ಎಲ್ಲೋ ಹೋಗಿ ಅರೇ ನಾವು ಆ್ಯಕ್ಚುಲಿ ಮ್ಯಾಚ್ ಅಪ್ ಆಗ್ತಾ ಇಲ್ಲ, ಅವ್ರು ಇನ್ನೂ they are classy, we are ghasi, <laughs> that kind of feeling.
ಎಲ್ಲೋ ಕುಗ್ತಾ ಇದೆ. Correct correct.
But today we feel a level of superiority.
ತಲೆ ಎತ್ತಿ ನಿಂತ್ಕೊಳ್ಳೋದು.
ಎತ್ತಿ ನಿಂತ್ಬೋದು. Absolutely. We feel a level of superiority. We have a level playing field. Today, even the world knows that anything to do with mathematics, Indians are the best. Anything to do with science, Indians are the best. Anything to do with food, Indians are the best. Anything to do with health, Indians are the best.
Art.
So yeah, we have finally, art, absolutely. We have finally gotten into our own.
ನಾವು ನಮ್ಮ ಪರ್ಸ್ನಾಲಿಟಿ ರಿಯಲೈಸ್ ಮಾಡಿದ್ದೀವಿ.
ನಮ್ಮ ದೇಶದ ಆಕ್ಚುಯಲ್ ಫ್ಯಾಕ್ಟ್ಸ್ನ ಪ್ರಪಂಚಕ್ಕೆ ತೋರ್ಸಕ್ಕೆ ನಾವು ಓಪನ್ Up ಆದ್ಮೇಲೆ ಇವತ್ತು ನಮಗೆ ರೆಕಗ್ನಿಷನ್ ಸಿಕ್ಕಿದೆ ಅಂತ ನೆನಪಿಗೆ ಬಂತು.
Correct. And India has the largest youth population in the world. So be sure, ma'am, in the next 5 to 10 years, India is going to be a superpower declared. It will be a global superpower, and I have no doubt in that. We are all youth. You and I, <laughs> we are all youth. Yeah, we are young. We are youthful. We are young. We have many years to go. In fact, we are way superior in terms of intelligence than the West.
ಈಗ ನೀವು ಇಂಟರ್ನ್ಯಾಷನಲ್ ಲೆವೆಲಲ್ಲೂ ನೋಡಿ, ಇಂಡಿಯಾದಲ್ಲೂ ನೋಡ್ತೀರಾ. ನಿಮಗೆ ನೋಡಿದಾಗ ಮಹಿಳೆ ಅಂತಂದಾಗ ಸ್ಥಾನಮಾನ, ಮಹಿಳೆಗೆ ಕೊಡುವಂಥ ಗೌರವ ಭಾರತದಲ್ಲಿ ಚೆನ್ನಾಗಿದೆ ಅಂತಾನೆ ಅನ್ಸುತ್ತಾ?
Ma'am, in compare to global other countries, ನಾವು ಇಂಡಿಯಾದಲ್ಲಿ ಮುಂಚೆನೆ ನಾವು ದೇವರು ನೋಡಿದ್ರೆ ನಮ್ಮ ಗಾಡ್ಸಲ್ಲೇ ಅಷ್ಟೊಂದು ಫೀಮೇಲ್ ಗಾಡ್ಸ್ ಇದ್ದಾರೆ, ಆಯಿತಾ? ಬಟ್ ಅನ್ಫಾರ್ಚುನೇಟ್ಲಿ ಅದು ಸೇಮ್ ಸೆಂಟಿಮೆಂಟ್ ನಾವು ರಿಯಲ್ ಲೈಫಲ್ಲಿ ಒಪ್ಕೊಳ್ಳಲ್ಲ ನಾವು ಇನ್ನೂ. ಬಟ್ ಇಂಡಿಯನ್ ಫ್ಯಾಮಿಲೀಸಲ್ಲಿ ವುಮೆನ್ಗೆ ತುಂಬ ರೆಸ್ಪೆಕ್ಟ್ ಇದೆ.
ತುಂಬ ರೆಸ್ಪೆಕ್ಟ್ ಇದೆ.
ಬಟ್ ರೆಸ್ಪೆಕ್ಟ್ ಇದ್ದರೆ it's not enough. ನೀವು ಇನ್ನೂ ಜಾಸ್ತಿ ಅವ್ರಿಗೆ, ನಾನು ಹೇಳಿದ ಥರ, ಅವ್ರಿಗೆ ಪೊಸಿಷನ್ಸ್, ಲೀಡರ್ಶಿಪ್ ಪೊಸಿಷನ್ಸಲ್ಲಿ ಪುಷ್ ಮಾಡಬೇಕು. ರೂರಲ್ ಏರಿಯಾಸಲ್ಲಿ ಅವ್ರಿಗೆ ಇನ್ನೂ ಸ್ಯಾನಿಟ್ರಿ ನ್ಯಾಪ್ಕಿನ್ ಸಿಗೋದು ಕಷ್ಟ ಅವ್ರಿಗೆ, ಸ್ಕೂಲ್ಗೆ ಹೋಗೋದು ಕಷ್ಟ.
ಕರೆಕ್ಟ್.
So as much as we may celebrate Indian growth, I think Indian women are still lacking on many levels, and I think that push should be there, ma'am. But we are definitely leading forward.
Health, hygiene, education ಇದು ಮೂರು ಮಹಿಳೆಗೆ ಸಿಕ್ಕಾಗ ಮಹಿಳೆಯ ಸ್ಥಾನ ತಾನಾಗೇ ಮೇಲಕ್ಕೆ ಹೋಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ.
Absolutely. In fact, ನಾನು ಆ್ಯಕ್ಚುಲಿ ನೀವು ಕೇಳಿದ್ರಿ ಆದರೆ ಆವಾಗಲೇ "Who is your role model?" ಅಂತ. But if I have to give one classic example, ನಾನು ಹೇಳ್ಬೋದು ಪ್ರಿಯಾಂಕಾ ಚೋಪ್ರಾ. ಅವರು ಟ್ರಾನ್ಸಿಷನ್ ನೋಡಿ ಮೇಡಮ್. ಇದು ಇಂಡಿಯಾಯಿಂದ ಬಾಲಿವುಡ್ ಅಷ್ಟು ಸಪೋರ್ಟ್ ಮಾಡಿಲ್ಲ ಅವ್ರಿಗೆ. ಆದ್ರೂ ಅವ್ರ ಕಲರು ಇನ್ನೂ ಸ್ವಲ್ಪ dusky, but she used her skin tone and her Indian sensibilities to make a name globally. ಅವ್ರೀಗ ಅಬ್ರಾಡು ಅದೇ ಥರ they want that kind of Indian face to represent India. So we did not realize our potential.
Correct.
People like Priyanka Chopra made us realize what dusky skin and how valuable it is outside India.
ನನ್ನತನ ನಾನು ಎಷ್ಟು ಉಳಿಸ್ಕೊಂತೀನೋ ಅಷ್ಟೂ ನನಗೆ ವ್ಯಾಲ್ಯೂ ಇದ್ದೇ ಇರತ್ತೆ.
Correct. ನೀವು ನಿಮ್ಮನ್ನೇ ವ್ಯಾಲ್ಯೂ ಮಾಡಲ್ಲ ಅಂದರೆ ಮತ್ತೆ ಯಾರೂ ಮಾಡಲ್ಲ ವ್ಯಾಲ್ಯೂ.
ಯಾರು ಕೊಡಲ್ಲ. ಬಹುಶಃ ಈ ನಿಮ್ಮ ಧೋರಣೆನೇ ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇವತ್ತು ಸ್ಥಾನ ತಂದುಕೊಟ್ಟಿದೆ ನಬೀಲಾ.
<laughs> Thank you, ma'am. You are being really kind.
ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನ. ಇವತ್ತಿನ ದಿವಸ ನೀವೇ ಹೇಳ್ದಾಗೆ ಫೈರ್ ಬ್ರ್ಯಾಂಡ್ ನಮ್ಮ ಸ್ಟುಡಿಯೋದಲ್ಲಿ ಇರೋದು ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಈ ದಿನದಂದು ನಿಮ್ಮ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗರ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಜೊತೆ womens ಡೇ ಸೆಲೆಬ್ರೇಟ್ ಮಾಡಿದ್ದಕ್ಕೆ ತುಂಬ ತುಂಬ thanks.
Thank you, ma'am. And on a parting note, ನಾನು ಎಲ್ಲ ಲೇಡೀಸ್ಗೂ ಹೇಳ್ತೀನಿ, ನೀವು ಏನು ಮಾಡಬೇಕಾದ್ರೆ ಮಾಡ್ಕೊಳ್ಳಿ. ಯಾರು ನೀವು ಈ ಭಯ ಮಾಡ್ಕೊಳ್ಬಾರ್ದು. You should have that fearless attitude. ನೀವು ಫಿಯರ್ಲೆಸ್ ಆಟಿಟ್ಯೂಡ್ ಇಟ್ಕೊಳ್ದ್ರೆ you can achieve the world. ನಾನು I also come from a conservative family, but I have broken barriers every day. ನಾವು ಅಳ್ಕೊಳ್ತೀವಿ, ಜಗಳ ಮಾಡ್ಕೊಳ್ತೀವಿ, ಆದ್ರೂ it's always a step forward. But ನೀವು ತಾಕತ್ ತೋರಿಸ್ಬೇಕು. ಅದು ತೋರಿಸಿಲ್ಲ ಅಂದರೆ ಅಷ್ಟೇ ಅದು.
Correct.
So just happy Women's Day to you also, ma'am. <laughs> Thank you.
Thank you. ನಮಸ್ತೆ. ಕೇಳುಗರೆ, ಅಂತಾರಾಷ್ಟ್ರೀಯ ಮಹಿಳಾ ದಿನದಂದು ನಮ್ಮ ಜೊತೆಗಿದ್ದವರು ನಬೀಲಾ ಜಮಾಲ್ ಅವರು. ಈ ಕಾರ್ಯಕ್ರಮ ನಿಮಗೆಲ್ರಿಗೂ ಮೆಚ್ಚುಗೆ ಆಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.